ಹಲೋ ಸ್ನೇಹಿತರೆ, ನಮಸ್ಕಾರ. investor in Kannada ಚಾನಲ್ಗೆ ಸ್ವಾಗತ. ಇತ್ತೀಚಿನ ದಿನಗಳಲ್ಲಿ ಸ್ಟಾಕ್ ಮಾರ್ಕೆಟ್ನಲ್ಲಿ ಇನ್ವೆಸ್ಟ್ ಮಾಡುವವರ ಸಂಖ್ಯೆ ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾ ಇದೆ. ಆದರೆ ಇನ್ನೂ ಕೂಡ ಹೆಚ್ಚಿನವರಿಗೆ stock market ಇನ್ವೆಸ್ಟ್ಮೆಂಟ್ ಅಂದ್ರೇ ಭಯವಾಗುತ್ತೆ. ಸಾಮಾನ್ಯವಾಗಿ ಹೆಚ್ಚಿನವರು ನಿಮ್ಮ ಮನೆಯಲ್ಲೇ ನೋಡಿ, ನಿಮ್ಮ ಹತ್ತಿರ ಹಣವಿದ್ದರೆ ಅದನ್ನು ಬ್ಯಾಂಕ್ನಲ್ಲಿ ಫಿಕ್ಸ್ಡ್ ಡೆಪಾಸಿಟ್ ಇಡೋಣ ಅಂತಾರೆ. ಮಂತ್ಲಿ ಸೇವಿಂಗ್ಸ್ ಇದ್ದರೆ ಅದನ್ನು RD ಮಾಡೋಣ ಅಂತಾರೆ. ಅದನ್ನು ಬಿಟ್ಟು ಸ್ಟಾಕ್ ಮಾರ್ಕೆಟ್ನಲ್ಲಿ ಇನ್ವೆಸ್ಟ್ಮೆಂಟ್ ಮಾಡ್ತೀನಿ ಅಂದರೆ ಹೆಚ್ಚಿನವರು ಖಂಡಿತವಾಗಿಯೂ ಬೇಡ ಅಂತಾರೆ. ಅಷ್ಟೇ ಅಲ್ಲದೆ ಕಾಲೇಜಿನಲ್ಲಿ ಕಾಮರ್ಸ್ ಓದುವಂಥ ವಿದ್ಯಾರ್ಥಿಗಳು ಕೂಡ stock market ಬಗ್ಗೆ ಸರಿಯಾದ ಮಾಹಿತಿ ಇರೋದಿಲ್ಲ. ಹಾಗಾಗಿ ಹೆಚ್ಚಿನವರಿಗೆ stock market ಇನ್ವೆಸ್ಟ್ಮೆಂಟ್ ಬಗ್ಗೆ ಭಯ ಹಾಗೂ ಕನ್ಫ್ಯೂಷನ್ ಇದ್ದೇ ಇರುತ್ತೆ. ಆದರೆ ಈ ವಿಡಿಯೋವನ್ನು ನೋಡಿದ ಮೇಲೆ ನಿಮಗೆ stock market ಇನ್ವೆಸ್ಟ್ಮೆಂಟ್ ಬಗ್ಗೆ ಇರುವ ಕನ್ಫ್ಯೂಷನ್ ಕ್ಲಿಯರ್ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಸ್ಟಾಕ್ ಮಾರ್ಕೆಟ್ನ ಸಿಂಪಲ್ ಫ್ಯಾಕ್ಟ್ ನೋಡೋಣ. 10 ವರ್ಷಗಳ ಹಿಂದೆ ಒಂದು ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತಹ ಶೇರಿಗೆ 10,000 ಇನ್ವೆಸ್ಟ್ಮೆಂಟ್ ಮಾಡಿದರೆ ಅದು ಈಗ 10 ಲಕ್ಷ ಆಗುವ ಸಾಧ್ಯತೆ ಇತ್ತು. ಇದನ್ನು ಕೇಳೋಕೆ ತುಂಬ ಖುಷಿ ಅನಿಸುತ್ತೆ. ಹಾಗೆ ನೀವು ಇದನ್ನು ಕೂಡ ಕೇಳಬೇಕಾಗತ್ತೆ. ಅದೇ ರೀತಿ 10 ವರ್ಷದ ಹಿಂದೆ stock market ಬಗ್ಗೆ ನಾಲೆಜ್ ಇಲ್ಲದೆ ಯಾರೋ ಹೇಳಿದ್ರು ಅಂತಾನೋ ಯಾವುದೋ ಒಂದು ಪೆನ್ನಿ ಸ್ಟಾಕ್ಸ್ನಲ್ಲಿ ಅಥವಾ ಬೇರೆ ಯಾವುದಾದ್ರೂ ಒಂದು ಸ್ಟಾಕ್ಸ್ನಲ್ಲಿ 10,000 ಇನ್ವೆಸ್ಟ್ಮೆಂಟ್ ಮಾಡಿದರೆ ಅದು ಈಗ 100 ರೂಪಾಯಿ ಆಗುವ ಸಾಧ್ಯತೆ ಕೂಡ ಇರುತ್ತೆ. ಹಾಗಾಗಿ ಸ್ಟಾಕ್ ಮಾರ್ಕೆಟ್ನಲ್ಲಿ ಹೇಗೆ ಲಾಭ ಇದೆಯೋ ಹಾಗೆ ನಷ್ಟದ ಸಾಧ್ಯತೆ ಕೂಡ ಇದ್ದೇ ಇರುತ್ತೆ. ಈಗ ನಾನು ಕೆಲವೊಂದು ಪಾಯಿಂಟ್ಸ್ಗಳನ್ನು ಕ್ಲಿಯರ್ ಮಾಡ್ತೀನಿ. ಅದರಲ್ಲಿ ಸ್ಟಾಕ್ ಮಾರ್ಕೆಟ್ನಲ್ಲಿ ಇನ್ವೆಸ್ಟ್ಮೆಂಟ್ ಮಾಡೋದು ರಿಸ್ಕಾ? ರಿಸ್ಕ್ ಹೌದು ಅನ್ನೋದಾದರೆ ಎಷ್ಟು ರಿಸ್ಕ್? ಹಾಗೆ ಸ್ಟಾಕ್ ಮಾರ್ಕೆಟ್ನಿಂದ ನಾವು ಎಷ್ಟು ಹಣವನ್ನು ಸಂಪಾದನೆ ಮಾಡ್ಬೋದು? ಸ್ಟಾಕ್ ಮಾರ್ಕೆಟ್ನಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಲಿಕ್ಕೆ ನಿಮ್ಮ ಹತ್ತಿರ ಎಷ್ಟು ಹಣ ಇರಬೇಕಾಗತ್ತೆ? ಸ್ಟಾಕ್ ಮಾರ್ಕೆಟ್ನಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಲಿಕ್ಕೆ ಏನೆಲ್ಲ ಬೇಕಾಗುತ್ತೆ? ಹಾಗೆ ಅದರ ಪ್ರೊಸೆಸ್ ಏನು? ಯಾಕೆ stock market ಇನ್ವೆಸ್ಟ್ಮೆಂಟ್ನ ಬಗ್ಗೆ ಜನರಿಗೆ ತಪ್ಪು ಭಾವನೆ ಇದೆ? ಯಾಕೆ ಇನ್ವೆಸ್ಟ್ಮೆಂಟ್ ಮಾಡಲಿಕ್ಕೆ ಹೆದರ್ತಾರೆ? ಹಾಗೆ stock market ಹೇಗೆ ವರ್ಕ್ ಆಗುತ್ತೆ? ಯಾಕೆ ಷೇರಿನ ಬೆಲೆಗಳು ಅಪ್ ಆ್ಯಂಡ್ ಡೌನ್ ಆಗುತ್ತೆ? ಮತ್ತು ಎಲ್ಲಿ ನೀವು ಸ್ಟಾಕ್ ಮಾರ್ಕೆಟ್ನ ಬಗ್ಗೆ ಸರಿಯಾದ ಮಾಹಿತಿಯನ್ನು ತಿಳಿದುಕೊಳ್ಬೋದು ಅಂತ ನೋಡೋಣ. ಈ ಎಲ್ಲ ವಿಷಯಗಳ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಒಂದೇ ವಿಡಿಯೋದಲ್ಲಿ ಪೂರ್ತಿ ಹೇಳ್ತಾ ಹೋದರೆ ನಿಮಗೆ ಬೋರ್ ಅನ್ನಿಸ್ಬೋದು. ಹಾಗಾಗಿ 2 ಅಥವಾ 3 ಸಣ್ಣ ವಿಡಿಯೋಗಳಲ್ಲಿ ಎಕ್ಸ್ಪ್ಲೈನ್ ಮಾಡ್ತೀನಿ. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ. ಮೊದಲನೇದಾಗಿ stock market ಇನ್ವೆಸ್ಟ್ಮೆಂಟ್ ರಿಸ್ಕಿ ಹೌದಾ? ಸಾಮಾನ್ಯವಾಗಿ ನೀವು ಯಾವುದೋ ಒಂದು ಕಂಪನಿ ಶೇರನ್ನು ಖರೀದಿಸಿದ್ದೀರಾ ಅಂತಾದರೆ ನೀವು ಆ ಕಂಪನಿಯ ಒಂದು ಸಣ್ಣ ಪಾಲನ್ನು ಹೊಂದಿದ್ದೀರಾ ಅಂತ ಅರ್ಥ. ಹಾಗಾಗಿ ಅದರ ಹೆಸರು ಷೇರು ಅಂತ. ನೀವು ಕೂಡ ಆ ಕಂಪನಿಯ ಒಬ್ಬ ಕೋ ಓನರ್ ಆಗಿರ್ತೀರಾ. ಈಗ ನೀವೇ ಹೇಳಿ, ನೀವು ನಿಮ್ಮ ಸ್ನೇಹಿತರ ಅಥವಾ ಸಂಬಂಧಿಕರ ಯಾರದೋ ಬಿಸ್ನೆಸ್ನಲ್ಲಿ ಹಣ ಹಾಕಿದ್ದೀರಾ ಅಂತ ಆದರೆ ಒಂದು ವೇಳೆ ಆ ಬಿಸ್ನೆಸ್ ಚೆನ್ನಾಗಿ ನಡೆಯದೇ ಇದ್ದರೆ ಖಂಡಿತವಾಗ್ಲೂ ನೀವು ಹಣವನ್ನು ಕಳ್ಕೊತೀರಾ. ರಿಸ್ಕ್ ಅಂತೂ ಇದ್ದೇ ಇದೆ. ಅದೇ ರೀತಿ ಸ್ಟಾಕ್ ಮಾರ್ಕೆಟ್ನಲ್ಲಿ ಕೂಡ ನೀವು ಕೆಲವು ಕಂಪನಿಯ ಸ್ಟಾಕ್ಸ್ಗಳಲ್ಲಿ ಇನ್ವೆಸ್ಟ್ಮೆಂಟ್ ಮಾಡ್ತೀರಾ. ಒಂದು ವೇಳೆ ಆ ಕಂಪನಿಯು ಲಾಸ್ ಮಾಡಿಕೊಂಡ್ರೆ ನಿಮಗೂ ಕೂಡ ಲಾಸ್ ಆಗುತ್ತೆ. ಹಾಗೆ ಆ ಕಂಪನಿ ಒಂದು ವೇಳೆ ವರ್ಷದಿಂದ ವರ್ಷಕ್ಕೆ ಒಳ್ಳೆ ಪ್ರಾಫಿಟ್ ಮಾಡ್ತಾ ಹೋದರೆ ನಿಮ್ಮ ಇನ್ವೆಸ್ಟ್ಮೆಂಟ್ ಕೂಡ ಗ್ರೋ ಆಗುತ್ತೆ, ಒಳ್ಳೆ ಪ್ರಾಫಿಟ್ ಕೂಡ ಸಿಗುತ್ತೆ. ಹಾಗಾಗಿ ಸ್ಟಾಕ್ ಮಾರ್ಕೆಟ್ನಲ್ಲಿ ರಿಸ್ಕ್ ಅಂತೂ ಇದ್ದೇ ಇದೆ. ನಾವು ಆ ರಿಸ್ಕ್ನ ತೆಗೆದುಕೊಳ್ಳೋದಕ್ಕೋಸ್ಕರನೇ ನಮಗೆ ಜಾಸ್ತಿ ರಿಟರ್ನ್ಸ್ ಸಿಗುತ್ತೆ. ಇನ್ನು ಎರಡನೇ ಪ್ರಶ್ನೆ ಏನು ಅಂದರೆ, ಎಷ್ಟು ರಿಟರ್ನ್ಸ್ನ ನಿರೀಕ್ಷೆ ಮಾಡ್ಬೋದು, ಸ್ಟಾಕ್ ಮಾರ್ಕೆಟ್ನಲ್ಲಿ ಎಷ್ಟು ಹಣವನ್ನು ಸಂಪಾದನೆ ಮಾಡ್ಬೋದು ಅಂತ.
ಇಲ್ಲೂ ಕೂಡ ಜಸ್ಟ್ ಒಂದು ಎಕ್ಸಾಂಪಲ್ ನೋಡೋಣ. ನೀವು ನಿಮ್ಮ ಫ್ರೆಂಡ್ಸ್ನ ಬಿಸ್ನೆಸ್ನಲ್ಲಿ 10,000 ಇನ್ವೆಸ್ಟ್ಮೆಂಟ್ ಮಾಡಿದ್ದೀರಾ ಅಂತ ಅಂದ್ಕೊಳ್ಳೋಣ. ಯಾರಿಗೆ ಗೊತ್ತು, ನಿಮಗೆ 10% ಪ್ರಾಫಿಟ್ ಸಿಗ್ಬೋದು, ಅಥವಾ 20% ಪ್ರಾಫಿಟ್ ಸಿಗ್ಬೋದು, ಅಥವಾ 30% ಪ್ರಾಫಿಟ್ ಕೂಡ ಸಿಗ್ಬೋದು. ಪ್ರಾಫಿಟ್ ಸಿಗದೆ ಕೂಡ ಇರ್ಬೋದು. ಇಂತಿಷ್ಟೇ ಅಂತ ಫಿಕ್ಸ್ ಆಗಿ ರಿಟರ್ನ್ಸ್ ಇರೋದಿಲ್ಲ. ಹಾಗಾಗಿ ಷೇರು ಮಾರುಕಟ್ಟೆಯಲ್ಲಿ ಕೂಡ ತುಂಬ ಕಂಪನಿಯ ಶೇರ್ಸ್ಗಳಿವೆ. ಅದರಲ್ಲಿ ಕೆಲವೊಂದು ಕಂಪನಿಯ ಷೇರುಗಳು ಕೆಲವೊಮ್ಮೆ ರಿಟರ್ನ್ಸ್ ನೀಡೋದಿಲ್ಲ, 2-3% ಲಾಸ್ ಕೂಡ ಆಗ್ಬೋದು. ಆದರೆ ಕೆಲವೊಂದು ಷೇರುಗಳು 50%, 100%, 200% ಈ ಥರದ ರಿಟರ್ನ್ಸ್ ಕೂಡ ನೀಡುತ್ತವೆ. ಇದು ಒಂದೊಂದು ಕಂಪನಿಯ ಷೇರಿನ ಕತೆ. ಇನ್ವೆಸ್ಟ್ ಮಾಡುವಾಗ ಒಂದು ಎರಡು ಸ್ಟಾಕ್ಸ್ನಲ್ಲಿ ಇನ್ವೆಸ್ಟ್ ಮಾಡಬಾರ್ದು. ನೀವು ಸ್ಟಾಕ್ಸ್ನ ಒಂದು ಪೋರ್ಟ್ಫೋಲಿಯೋನ ಕ್ರಿಯೇಟ್ ಮಾಡಬೇಕು. 6ರಿಂದ 8 ಅಥವಾ 8ರಿಂದ 10 ಬೇರೆ ಬೇರೆ ಸೆಕ್ಟರ್ನ ಬೇರೆ ಬೇರೆ ಕಂಪನಿಗಳಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಬೇಕು. ಹೀಗೆ ಮಾಡೋದ್ರಿಂದ ಒಂದು ವೇಳೆ ಒಂದು ಎರಡು ಸ್ಟಾಕ್ಸ್ನಲ್ಲಿ ಲಾಸ್ ಆದರೂ ಕೂಡ ಉಳಿದ ಸ್ಟಾಕ್ಸ್ಗಳಿಂದ ಲಾಭ ಆಗುತ್ತೆ. ಹೀಗೆ ನೀವು ಈ ತರಹದ ಸ್ಟಾಕ್ಸ್ನ ಪೋರ್ಟ್ಫೋಲಿಯೋದಲ್ಲಿ 3ರಿಂದ 5 ವರ್ಷಕ್ಕೆ ಇನ್ವೆಸ್ಟ್ಮೆಂಟ್ ಮಾಡಿದರೆ ಕಡಿಮೆ ಅಂದರೂ ನಿಮಗೆ ವರ್ಷಕ್ಕೆ 18ರಿಂದ 20% ರಿಟರ್ನ್ಸ್ ಸಿಗುತ್ತೆ. ಅಂದರೆ ನಿಮಗೆ FDಗಿಂತ 2ರಿಂದ 3 ಪಟ್ಟು ರಿಟರ್ನ್ಸ್ ಸಿಗುತ್ತೆ. ಭಾರತದ ಎಕಾನಮಿ ವರ್ಷದಿಂದ ವರ್ಷಕ್ಕೆ ಗ್ರೋ ಆಗ್ತಾ ಇದೆ. ಭಾರತದಲ್ಲಿ ತುಂಬ ಇನ್ವೆಸ್ಟರ್ಗಳು ವರ್ಷಕ್ಕೆ 30%ಗಿಂತ ಜಾಸ್ತಿ ಪ್ರಾಫಿಟ್ನ ಮಾಡ್ತಾ ಇದ್ದಾರೆ. ಆದರೆ ನೀವು ಸೆಲೆಕ್ಟ್ ಮಾಡುವ ಸ್ಟಾಕ್ಸ್ಗಳು ಚೆನ್ನಾಗಿರಬೇಕು. ಹೀಗೆ ಒಳ್ಳೆಯ ಗ್ರೋ ಆಗುತ್ತಿರುವ ಹಾಗೆ ನಿಮಗೆ ಒಳ್ಳೆಯ ರಿಟರ್ನ್ಸ್ ಕೊಡಬಹುದಾದ ಷೇರುಗಳನ್ನು ಕಂಡುಹಿಡಿಯುವುದು ಹೇಗೆ ಅಂತ ನಿಮಗೆ ತಿಳ್ಕೋಬೇಕು ಅನಿಸಿದರೆ ಕಮೆಂಟ್ ಸೆಕ್ಷನ್ನಲ್ಲಿ ಕಮೆಂಟ್ ಮಾಡಿ, ಅದರ ಬಗ್ಗೆ ಕೂಡ ವಿಡಿಯೋ ಮಾಡಿರ್ತೀನಿ. ನೆಕ್ಸ್ಟ್, ಇನ್ನು ಮುಖ್ಯವಾಗಿ ಸ್ಟಾಕ್ ಮಾರ್ಕೆಟ್ನಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಲಿಕ್ಕೆ ನಿಮ್ಮ ಹತ್ತಿರ ಎಷ್ಟು ಹಣ ಇರಬೇಕಾಗುತ್ತೆ? ಹೆಚ್ಚಿನವರಿಗೆ ಈ ಆಲೋಚನೆ ಇದ್ದೇ ಇರುತ್ತೆ, ಎಷ್ಟು ಹಣ ಇದ್ದರೆ ನಾವು ಸ್ಟಾಕ್ ಮಾರ್ಕೆಟ್ನಲ್ಲಿ ಇನ್ವೆಸ್ಟ್ಮೆಂಟ್ ಮಾಡ್ಬೋದು ಅಂತ. ಇಲ್ಲಿ ಇಂಪಾರ್ಟೆಂಟ್ ಏನು ಅಂದರೆ, ನೀವು ಎಷ್ಟು ಹಣ ಹಾಕ್ತೀರಿ ಅನ್ನೋದಕ್ಕಿಂತ ಮುಖ್ಯವಾಗಿ ಯಾವ ಥರದ ಷೇರುಗಳಲ್ಲಿ ಇನ್ವೆಸ್ಟ್ಮೆಂಟ್ ಮಾಡ್ತೀರಾ ಅನ್ನೋದು ಮುಖ್ಯ ಆಗುತ್ತೆ. ಅವು ಯಾವ ಥರ ರಿಟರ್ನ್ಸ್ ಕೊಡ್ತಾ ಇದ್ದೇವೆ ಅನ್ನೋದು ಕೂಡ ಮುಖ್ಯ ಆಗುತ್ತೆ. ಸಾಮಾನ್ಯವಾಗಿ ಒಂದು ಉದಾಹರಣೆ ನೋಡೋದಾದರೆ, ಒಂದು ವೇಳೆ ನೀವು ಪ್ರತಿ ತಿಂಗಳಿಗೆ 1,000 ರೂಪಾಯಿ ಇನ್ವೆಸ್ಟ್ ಮಾಡ್ತೀರಾ ಅಂದ್ಕೊಳ್ಳೋಣ. ನನಗೆ ಅನ್ನಿಸೋ ಪ್ರಕಾರ ತಿಂಗಳಿಗೆ 1,000 ರೂಪಾಯಿ ಹೆಚ್ಚಿನವರು ಇನ್ವೆಸ್ಟ್ ಮಾಡುವ ಸಾಮರ್ಥ್ಯವನ್ನು ಹೊಂದಿದ್ದಾರೆ ಅನ್ಕೋತೀನಿ. ಈ ರೀತಿ ಇನ್ವೆಸ್ಟ್ಮೆಂಟ್ ಮಾಡಿದರೆ ಒಂದು ವರ್ಷಕ್ಕೆ 12,000 ಆಗುತ್ತೆ. ಈ 1,000 ರೂಪಾಯಿಯನ್ನು ಪ್ರತಿ ವರ್ಷ 15% ಇನ್ಕ್ರೀಸ್ ಮಾಡಿ, ಅಂದರೆ ಮೊದಲ ವರ್ಷದಲ್ಲಿ ನೀವು ತಿಂಗಳಿಗೆ 1,000 ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದ್ದೀರಾ, ಅದರ 15% ಅಂದರೆ ಮುಂದಿನ ವರ್ಷದಿಂದ ಪ್ರತಿ ತಿಂಗಳು 1,150 ರೂಪಾಯಿ ಆಗುತ್ತೆ. ಎರಡನೇ ವರ್ಷದಲ್ಲಿ ತಿಂಗಳಿಗೆ 1,150 ಇನ್ವೆಸ್ಟ್ ಮಾಡಿ, ವರ್ಷಕ್ಕೆ 13,800 ಆಗುತ್ತೆ. ಹಾಗೆ ವರ್ಷದಿಂದ ವರ್ಷಕ್ಕೆ ನಿಮ್ಮ ತಿಂಗಳ ಇನ್ವೆಸ್ಟ್ಮೆಂಟ್ ಹಣವನ್ನು 15% ಏರಿಕೆ ಮಾಡುತ್ತಾ ಹೋಗಿ. ಈ ರೀತಿ ನೀವು 25 ವರ್ಷ ಇನ್ವೆಸ್ಟ್ಮೆಂಟ್ ಮಾಡ್ತಾ ಹೋದರೆ ವರ್ಷಕ್ಕೆ ಕೇವಲ 15% ರಿಟರ್ನ್ ಅಂತ ಅಂದ್ಕೊಂಡ್ರೂ ಕೂಡ ನೀವು ನಿಮ್ಮ ಹತ್ತಿರ 1 ಕೋಟಿ ರೂಪಾಯಿ ಇರುತ್ತೆ. ಹೀಗೆ ನೀವು ಸರಿಯಾದ ಸ್ಟಾಕ್ಸ್ ಅಥವಾ ಮ್ಯೂಚುವಲ್ ಫಂಡ್ಸ್ನಲ್ಲಿ ಸರಿಯಾಗಿ ಇನ್ವೆಸ್ಟ್ಮೆಂಟ್ ಮಾಡಿದರೆ ಲಾಂಗ್ ಟರ್ಮ್ನಲ್ಲಿ ಒಂದು ಒಳ್ಳೆಯ ರಿಟರ್ನ್ಸ್ ನಿಮಗೆ ಸಿಕ್ಕೇ ಸಿಗುತ್ತೆ.
ಅರ್ಥ ಆಗಿದೆ ಅಂತ ಅನ್ಕೋತೀನಿ. ಮುಂದಿನ ವಿಡಿಯೋದಲ್ಲಿ ಸ್ಟಾಕ್ ಮಾರ್ಕೆಟ್ನಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಲಿಕ್ಕೆ ಏನೆಲ್ಲ ಬೇಕಾಗುತ್ತೆ, ಅದರ ಪ್ರೊಸೆಸ್ ಏನು, ಹಾಗೆ stock market ಹೇಗೆ ವರ್ಕ್ ಆಗುತ್ತೆ, ಸ್ಟಾಕ್ಸ್ನ ಬೆಲೆ ಹೆಚ್ಚು ಅಥವಾ ಕಡಿಮೆ ಯಾಕೆ ಆಗುತ್ತೆ, stock market ಬಗ್ಗೆ ಸರಿಯಾದ ಮಾಹಿತಿಯನ್ನು ನೀವು ಎಲ್ಲಿ ತಿಳ್ಕೊಬೋದು, ಈ ಎಲ್ಲ ವಿಷಯಗಳ ಬಗ್ಗೆ ತಿಳ್ಕೊಳ್ಳೋಣ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ, ವಿಡಿಯೋ ಯೂಸ್ಫುಲ್ ಅನಿಸಿದರೆ ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. Thanks for watching.